ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಟೈಮ್ ಬಂದು ಒಂಬತ್ತುವರೆ ಆಗಿದೆ. ತಿಂಡಿ ಎಲ್ಲ ಮುಗಿದಿದೆ. ಈಗ ಇಲ್ಲಿ ಹೊರಗಡೆ ಒಂದು ಕೆಲಸನ ಶುರು ಮಾಡಿದ್ದೀವಿ, ಏನು ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ. ಬನ್ನಿ, ಏನು ಕೆಲಸ ಶುರು ಮಾಡಿದ್ದೀವಿ ತೋರಿಸ್ತೀನಿ.
ಸ್ನೇಹಿತರೆ, ಇಲ್ಲಿ ನೋಡಿ ನಮ್ಮ ಪಾಪ ಆಟ ಆಡ್ತಾ ಇದ್ದಾನೆ. ಏನು ಕೆಲಸ ಶುರು ಮಾಡಿದ್ದೀವಿ ಅಂದರೆ, ನಮ್ಮ ಮನೆಗೆ ಒಂದಿಷ್ಟು ಗುಜರಿ ಸಾಮಾನಿತ್ತು ಹಳೇದು, ಅದನ್ನೆಲ್ಲ ಹಾಕೋಣ ಅಂತ ಹೇಳಿ ಇಟ್ಟಿದ್ದೀವಿ ನೋಡಿ.
ಅಮ್ಮ
ಅಲ್ಲಿ ವಾಟ್ರ್ ಬಾಟಲ್ಲು, ಹಾಗೆ ಒಂದಿಷ್ಟು ಬೇಡದೆ ಇರೋ ಸ್ಟೀಲ್ ಐಟಮು, ಅದು ಕಾಳು ಹ್ಞೂ ಕಾಳು ಇದೆಲ್ಲ ಹಾಕೋಣ ಅಂತ ಹೇಳಿ ಎಲ್ಲನೂ ತಂದು ಜೋಡಿಸ್ತಾ ಇದ್ವಿ.
ಡು ಬ ಮ ಅಮ್ಮ ಮ ಮ ಡು ಟಾಲು
ನಾವು ಊರಲ್ಲಿ ಮನೆ ಕ್ಲೀನ್ ಮಾಡಿ ಬಂದ್ವಿ ಅಂತ ನಾನು ಹೇಳಿದ್ನಲ್ವ, ಅಲ್ಲಿ ಒಂದಿಷ್ಟು ಬೇಡದೇ ಇರೋ ಐಟಮ್ ಇತ್ತು, ಅದನ್ನೂ ಕೂಡ ತೊಗೊಂಬಂದಿದ್ವಿ. ಅದನ್ನ ಇಲ್ಲಿ ಎಲ್ಲ ಸಪ್ರೇಟ್ ಮಾಡಿ ಇಡ್ತಾ ಇದ್ದೀವಿ. ಗುಜರಿಯವರು ಬಂದಾಗ ಸಪ್ರೇಟ್ ಮಾಡೋಕ್ಕೆ ಹೋದರೆ ತುಂಬ ಟೈಮ್ ಆಗುತ್ತೆ, ಹಾಗಾಗಿ ನಾವೇ ಎಲ್ಲ ಸಪ್ರೇಟ್ ಮಾಡಿ ಇಡ್ತಾ ಇದ್ವಿ ಮಾತಾಡ್ತಾ.
ಡ ಡ ಡ ಮ ಮ ಮ ಮ
ಇದು ತಗೊಳ್ಳೋದ ಅದ ಇದ ಅಂತ ಹೇಳಿ ಕಬ್ಬಣನೂ ಇತ್ತು ಒಂದು ಸ್ವಲ್ಪ, ಇಂಥದನ್ನೆಲ್ಲನೂ ಕೂಡ ಗುರುಜಿ ಗುಜರಿಗೆ ಹಾಕೋಣ ಅಂತೇಳಿ ತೆಗಿತಾ ಇದ್ವಿ. ನಮ್ಮ ಪಾಪನೂ ನೋಡಿ ಅಲ್ಲಿ ಆಟ ಆಡ್ತಾ ಇದ್ದಾನೆ. ಇನ್ನು ನನಗೆ ಇವತ್ತು ಇವತ್ತೂ ಕೂಡ ಬ್ಯಾಂಕಿಗೆ ಹೋಗ್ಬರೋ ಕೆಲಸ ಇದೆ, ಪೇಟೆಗೆ ಸುಮಾರು ಓಡಾಡೋಕ್ಕಿದೆ, ಹಾಗಾಗಿ ಅದೆಲ್ಲ ಕೆಲಸನ ಮಾಡ್ಕೊಳ್ತಾ ಇದ್ದೀವಿ.
ಟ ಟ ಟ ಟ ಟ ಅಂಡೋತೆ.
ಇನ್ನು ಹೇಗಿರುತ್ತೆ ಇವತ್ತಿನ ದಿನ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ನಮ್ಮ ಪಾಪ ಗುಜರಿ ಹಾಕಿರೋ ಸಾಮಾನದಲ್ಲಿ ಎಷ್ಟೊಂದು ಆಟ ಸಾಮಾನು ಅಂತ ತಗೊಂಬಂದು ಆಡ್ತಾ ಇದ್ದಾನೆ. ಆ ಲೋಟಗಳು ತನ್ ಏನೇನೋ ಇದ್ದು ಒಂದಿಷ್ಟು ಚೆನ್ನಾಗಿರೋವು, ಅವನ್ನೆಲ್ಲ ತಗೊಂಬಂದು ಆಟ ಆಡ್ತಾ ಇದ್ದಾನೆ. ಅವನಿಗೊಂಥರ ಏನೋ ಖುಷಿ ಆಗ್ಬಿಟ್ಟತೆ. ಫಸ್ಟಿಗೆ ಇವನ್ನೆಲ್ಲ ಹಾಕಿದಾಗ ಅವನದು ಸ್ವಲ್ಪ ಆಟ ಸಾಮಾನೆಲ್ಲ ಮುರಿದೋಗಿದ್ದೆಲ್ಲ ಹಾಕಿದ್ಗೆ ಹತ್ತ ಒಂದೊಂದು ಆಟ ಸಾಮಾನೆಲ್ಲ ಎಲ್ಲಿಗೋ ಹಾಕ್ತಿದ್ದಾರೆ ಅಂತ ಹೇಳಿ ಆಮೇಲೆ ಆಮೇಲೆ ಆಟ ಆಡಲಿಕ್ಕೆ ಶುರು ಮಾಡ್ದೆ. ಈಗ ನೋಡಿ ಅಲ್ಲಿ ಎಂಥದೋ ಒಂದು ಸಣ್ಣ ಬಾಲ್ ಥರ ಸಿಗ್ತದೆ, ಬಾಲಲ್ಲ ಅದೇನೋ ಒಂದು ಪ್ಲಾಸ್ಟಿಕ್ಕಿನ ಡಬ್ಬಿ, ಅದನ್ನು ಬಾಲ್ ಥರ ಮಾಡ್ಕೊಂಡು ಆಟ ಆಡ್ತಿದ್ದಾನೆ. ಅವ್ನು ಆಡೋದಲ್ಲದೆ ನನ್ನ ಕರಿತಿದ್ದಾನೆ, ಬಾ ಆಟ ಆಡೋಣ ಅಂತ ಹೇಳಿ. ಹೀಗೆ ಏನೇನೋ ಕೆಲಸ ಸೈಡ್ ಸೈಡ್ ಬೈ ನಡೀತಾನೇ ಇದೆ. ಹೇಳಿದ್ನೆಲ್ಲ, ನಮ್ಮ ಮನೇಲಿ ಒಂದು ಫಂಕ್ಷನ್ ಇದೆ ಸದ್ಯದ್ರಲ್ಲೇ, ಗೊತ್ತಾಗ್ತಾ ಹೋಗುತ್ತೆ ನಿಮಗೆ ಏನು ಫಂಕ್ಷನ್ ಅಂತ. ಆಲ್ಮೋಸ್ಟ್ ಒಂದು ಸ್ವಲ್ಪ ಜನಕ್ಕೆ ಗೊತ್ತು ನಮ್ಮ ಕಡೆಯವರಿಗೆ ಏನು ಅಂತಂದು. ಹಾಗಾಗಿ ಸುಮಾರು ತಯಾರಿಗಳು ನಡೀತಾ ಇದೆ ಸ್ನೇಹಿತರೆ. ಈ ಒಂದು ಗಡಿಬಿಡಿಲಿ ನನಗೆ ಸರಿಗೆ ವೀಡಿಯೋ ಮಾಡೋಕ್ಕಾಗಲಿ ಅಪ್ಲೋಡ್ ಮಾಡೋಕ್ಕೆ, ವೀಡಿಯೋ ಮಾಡೋದಾದ್ರೂ ಮಾಡಿಬಿಡ್ತೀನಿ, ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ.
ಸ್ನೇಹಿತರೆ, ನಾನಿವಾಗ ಸಂಜೆ ಸಿಗ್ತಾ ಇದ್ದೀನಿ. ಬೆಳಗ್ಗೆ ವೀಡಿಯೋ ಏನು ಶುರು ಮಾಡಿದೆ, ಬಟ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ನಾನು ಬ್ಯಾಂಕಿಗೆ ಹೋಗೋದಿತ್ತು ಇವತ್ತೂ ಕೂಡ.
ಬೆಳಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಹೋದವರು ನಾಲ್ಕು ಗಂಟೆ ತನಕ ಬರೀ ಅದೇ ಆಗೋಯ್ತು. ಅಲ್ಲಿಗೆ ಹೋಗಿ ಬಂದು ಆದಮೇಲೆ ಪಾಪು ಇವಾಗ ಮಲಗಿದ್ದಾನೆ ನೋಡಿ. ಇವಾಗ ಟೈಮ್ ಐದೂವರೆ. ಇವಾಗ ಸಿಕ್ಕಾಪಟ್ಟೆ ಕೆಲಸ ಐತೆ. ಬಂದು ಒಂದು ಸ್ವಲ್ಪ ಅಲ್ಲಿ ಕೂತು ಇಲ್ಲಿ ಕೂತು ಅನ್ಕಂತ ರೆಸ್ಟ್ ಮಾಡಿದ್ದೆ ಮಾಡಿದ್ದೆ ಆಯಿತು. ಯಾಕೆಂದರೆ ಬೆಳಗಿಂದ ಹೋಗಿ ಸುಸ್ತಾಗಿತ್ತು, ಅಭ್ಯಾಸ ಇಲ್ಲಲ್ಲ ಹೋಗಿ ಹಾಗೆ ಹಂಗಾಗಿ. ಇನ್ನು ಬಟ್ಟೆ ಡ್ರೈಗೆ ಹಾಕಿದ್ದೀನಿ, ಅದೆಲ್ಲ ಒಣ ಹಾಕಬೇಕು. ಈ ಒಣಗಿರೋ ಬಟ್ಟೆನೆಲ್ಲ ತೆಗೆದು ಮಡಚಿಡ್ಬೇಕು ಇವಾಗ. ಪಾಪು ಎದ್ದೇಳದ್ರಾಗೆ ಇಷ್ಟೆಲ್ಲ ಕೆಲಸನ ಮುಗಿಸ್ಕೋಬೇಕು ನಾನಿವತ್ತು. ಇನ್ನು ಈ ಕೆಲಸ ಹೇಗಾಗುತ್ತೆ ನೋಡೋಣ ಬನ್ನಿ. ಬೆಳಗ್ಗೆ ವಿಡಿಯೋ ಮಾಡೋಣ ಅಂತ ಶುರು ಮಾಡಿದೆ, ನೋಡಿದ್ರಲ್ವ, ಅದೆಲ್ಲ ಗುಜ್ಜೂರಿನ ಕೊಟ್ಟರು. ಮಧ್ಯಾಹ್ನ ಬಂದು ತಗೊಂಡೋದ್ರು ಅವರು ಗುಜರಿ ಹಾಕ್ಕೊಳ್ಳೋರು. ಇನ್ನು ಇವತ್ತು ಈಗಿನ ವಿಡಿಯೋ ಹೇಗೆ ಹೋಗುತ್ತೆ ನೋಡೋಣ ಬನ್ನಿ. ಪಾಪು ಮಲಗಿದ್ದಾನೆ, ಅವ್ನು ಎದ್ದೇಳೋದ್ರೊಳಗೆ ಬೇಗ ಬೇಗ ಕೆಲಸ ಮಾಡ್ತೀನಿ.
ಇನ್ನು ಸ್ನೇಹಿತರೆ, ಪಾಪುನ ಮಲಗಿಸಿದ್ದೆ. ಒಣಗಿರೋ ಬಟ್ಟೆ ಎಲ್ಲ ತಗೊಂಡು ಈಗ ತೊಳೆದ ವಾಶಿಗೆ ಹಾಕಿದಂಥವನ್ನ ಒಣ ಹಾಕ್ತಾಯಿದ್ದೀನಿ. ಈಗ ಸಂಜೆನೂ ಒಂದು ಕಾರ್ಯಕ್ರಮ ಇತ್ತು ಇಲ್ಲಿ, ನನಗೆ ಹೋಗೋಕ್ಕಾಗಲ್ಲ. ಕಾಳು ನಮ್ಮ ಪಾಪು ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೆ ಬಿಡಲ್ಲ ಸ್ನೇಹಿತರೆ, ಸಾರಿ ಡಿಸ್ಟರ್ಬ್ ಮಾಡಿದ್ರೆ ಕ್ಷಮಿಸಿ. ಅವ್ನು ನೋಡಿ ಮಾತಾ ಹ್ಞೂ ಕಾಳು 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 ಹ್ಞೂ ಹಿಂಗೆ ಮಾತಾಡ್ತಾನೆ ಇರ್ತಾನೆ ನಡುವೆ ನಡುವೆ. ಇನ್ನೆಲ್ಲ ಬಟ್ಟೆಗಳ್ನು ಕೂಡ ಒಣ ಹಾಕಿದ್ದು ಆಯಿತು. ಅದಾದ ನಂತರ ನೋಡಿ ಇಲ್ಲಿ ನಮ್ಮ ಮನೆಯವರ ನಮ್ಮ ಮನೆ ಹತ್ರ ಈ ಥರ ಆರ್ ಎಸ್ ಎಸ್ನವರು ಇದಕ್ಕೆ ಹೋದರು. ಅದಕ್ಕೂ ನಮ್ಮ ಮನೆಯವರು ಹೋದರು. ಏನು ಪತನ ಅಂತಾರೋ ಜಾತ ಅಂತಾರೆ, ಆ ಥರ ಈ ರೀತಿಯಾಗಿ ಹೋದರು. ಚೆನ್ನಾಗಿತ್ತು ಅದನ್ನು ನೋಡೋಕ್ಕೆ. ನಾನು ಬಟ್ಟೆ ಅರ್ಧಂಬರ್ಧ ಒಣ ಹಾಕಿ ಇಲ್ಲಿ ಬಂದೆ ನೋಡೋಕ್ಕೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ಇವರು ಹೋಗಿದ್ದು ಈ ಥರ. ಒಳ್ಳೆ ನನಗೆ ನಮ್ಮ ಸ್ಕೂಲ್ ಡೇಸೇ ನೆನಪಾಕಾಯ್ತು. ನಾವು ಈ ಸ್ವಾತಂತ್ರ್ಯ ದಿನಾಚರಣೆ ದಿನ, ಗಣರಾಜ್ಯೋತ್ಸವ ದಿನ ಈ ಥರ ಊರೊಳಗೆಲ್ಲ ಹೋಗಿ ಹೋಗ್ತಾ ಇರ್ತಿದ್ವಿ. ಈ ಥರ ಇದನ್ನೆಲ್ಲ ಬಾರಿಸ್ತಾ, ಡೋಲೆಲ್ಲ ಬಾರಿಸ್ತಾ ಹಿಂಗೆ ಶಿಸ್ತಲ್ಲಿ ಅದೇ ನೆನಪು ಬರ್ತಾಯಿತ್ತು ಇವರು ನೋಡಿದಾಗ. ಎಲ್ಲರೂ ಹೋಗ್ತಾ ಇದ್ದಾರೆ. ಇದಕ್ಕೆ ನಮ್ಮ ಮನೆಯವರು ಕೂಡ ಇವಾಗ ಜಾಯ್ನ್ ಆದರು, ಅವರು ಕೂಡ ಹೋಗಿ ಬರ್ತಾರೆ. ಇನ್ನು ಇನ್ನು ಸ್ನೇಹಿತರೆ, ನಾನು ರಾತ್ರಿ ಸಿಗ್ತಾಯಿದ್ದೀನಿ ನಿಮಗೆ. ನನಗೆ ರಾತ್ರಿ ಏನೂ ಅಡುಗೆ ಮಾಡಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಕಾಯಿತು. ಕಂಟಿನ್ಯೂ ಸ್ವಲ್ಪ ಪೇಟೆಗೆ ಹೋಗಿ ಬರೋದೇ ಆಗಿರೋದ್ರಿಂದ ಮನೇಲೇ ಇರೋರು ಆ ಥರ ಕಂಟಿನ್ಯೂ ಓಡಾಡಿದರೆ ಅಷ್ಟೊಂದು ಆ್ಯಕ್ಟಿವ್ ಇರಲ್ಲ, ಹಾಗೆ ಆಗಿತ್ತು. ನನಗೆ ಏನು ಇದು ಅಡುಗೆ ಮಾಡೋವಷ್ಟು ಸಾಂಬಾರೇನೂ ಇರಲಿಲ್ಲ, ಚಪಾತಿ ಅದು ಮಾಡೋವಷ್ಟು ಮೂಡು ಇರಲಿಲ್ಲ ನನಗೆ. ಹಾಗಾಗಿ ಸಣ್ಣದಾಗಿ ಒಂದು ಸ ದಾಲ್ ಥರ ಮಾಡಿದೆ ಅನ್ನಕ್ಕೆ. ಅದು ಕುಕ್ಕರ್ನಲ್ಲಿ ಹಾಕಬೇಕಾಗಿತ್ತು, ನಾನು ಕುಕ್ಕರಲ್ಲಿ ಮುಂಚೆನೇ ರೈಸ್ ಮಾಡಿ ಇಟ್ಬಿಟ್ಟಿದ್ದೆ. ಹಾಗಾಗಿ ಮತ್ತೇನು ಅಂತ ಹೇಳಿ ಡೈರೆಕ್ಟ್ ಪಾತ್ರೆಯಲ್ಲೇ ಇಟ್ಟೆ ದಾಲ್ ಮಾಡಲಿಕ್ಕೆ. ಅದು ಸಿಕ್ಕಾಪಟ್ಟೆ ಟೈಮ್ ತಗೊಳ್ತು. ಆ ಕಡೆ ಪಾತ್ರೆ ಹಾಗೆ ದಾಲ್ಗೆ ಒಗ್ಗರಣೆ ಕೂಡ ಹಾಕಿಟ್ಟು, ಬರೀ ಅನ್ನ ದಾಲ್ ಅಂದರೆ ಅಷ್ಟೊಂದು ತಿನ್ನೋಂಗಾಗಲ್ಲ, ಸ್ವಲ್ಪ ಈರುಳ್ಳಿ ಬಜೆನೂ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಲು ಅಲ್ಲ, ಆಟೋ ಅದು ಹೋಯ್ತು. ಹ್ಞೂ ಆಟೋ. ಹಾಗೆ ಈರುಳ್ಳಿ ಬಜೆ ಮಾಡ್ಕೊಳ್ಳೋಣ, ಪಕೋಡ ಥರನ, ಬರೀ ಅನ್ನದಲ್ಲಿ ಊಟ ಮಾಡೋಂಗಾಗಲ್ಲ ಅಂತ ಅಂತ ಅದನ್ನು ಕೂಡ ಒಂದು ಕಡೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನು ಇರೋ ಇಬ್ಬರಲ್ಲ, ಒಂದು ಸ್ವಲ್ಪ ಆದ್ರೆ ಸಾಕು, ಎರಡೇ ಈರುಳ್ಳಿ, ಒಂದು ನಾಲ್ಕು ನಾಲ್ಕು ಪಕೋಡ ಸಿಕ್ಕರು ಸಾಕು. ಹಾಗಾಗಿ ಅದಕ್ಕೂ ಒಂದು ಕಡೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾಳೆ ಊರಿಗೆ ಹೋಗ್ಬೇಕು ಸ್ನೇಹಿತರೆ. ನಾಳೆ ಸಿಕ್ಕಾಪಟ್ಟೆ ಕೆಲಸ ಐತೆ, ಮುಗಿಸಿ ನಾವು ಊರಿಗೆ ಹೋಗಿ ಅಲ್ಲಿನೂ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೈತೆ. ಇದ್ರ ನೆಕ್ಸ್ಟ್ ವೀಡಿಯೋ ಅದೇನೇ ಬರುತ್ತೆ, ಮನೆ ಕ್ಲೀನು, ಅಲ್ಲಿ ನಮ್ಮ ಮನೆ ಹೆಂಗಿದೆ, ಏನು ಮಾಡ್ತಾಯಿದ್ದೀವಿ ಅಂತ ಎಲ್ಲನ ಅದ್ರ ಕಡೆ ಯೋಚನೆ ಮಾಡ್ತಾ ನಾನು ಅಡುಗೆನ ಮಾಡ್ತಾಯಿದ್ದೆ. ಹೀಗೆ ಕೆಲವೊಂದು ಸರಿ ಬರೀ ಚಪಾತಿನೇ ಮಾಡ್ತೀನಿ ಅಂತಲ್ಲ, ಹಿಂಗೂ ಒಂದೊಂದು ದಿನ ಅನ್ನ ಸಾರು ಹೀಗೆಲ್ಲ ಇರ್ತತೆ. ಇವತ್ತು ದಾ ಸಾಂಬಾರಲ್ಲ, ದಾಲ್ ಮಾಡಿದ್ದೀನಲ್ವ, ಹಾಗಾಗಿ ಅದಕ್ಕೆ ಪಕೋಡ ಮಾಡ್ಕೊಳ್ತಾ ಇದ್ದೀನಿ.
ಕಾಲು
ನೋಡ್ತಾ ಇದ್ದೀರಲ್ವ, ಒಂದು ಕಡೆ ಹಾಗೆ ಹೋಯ್ತು. ಇನ್ನೇನು ಊಟ ಮಾಡೋದು ಅಷ್ಟೇ. ಹಾಗೆ ಒಂದು ಕಡೆ ಪಾತ್ರೆಗಳಿತ್ತು ಒಂದೆರಡು ತೊಳ್ಕೊಂಡು ಅದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಎಷ್ಟು ಕೆಲಸ ಮಾಡಿದರು ಮುಗಿಯೋದೇ ಇಲ್ಲ. ನಾನು ಈ ಡೈಲಾಗ್ ಹೇಳ್ತಾನೆ ಇರ್ತೀನಿ ಯಾವಾಗೂ, ನಾವು ಎಷ್ಟು ಕೆಲಸ ಮಾಡಿದರೂ ಕೆಲಸಗಳು ಮುಗಿಯೋದೇ ಇಲ್ಲ ಅಂತ ಅಂದು. ನೋಡಿ, ಒಂದು ಟ್ರಿಪ್ಪು ಹಾಕಿ ತಕ್ಕೊಂಡೆ, ಈಗ ಎರಡನೇ ಟ್ರಿಪ್ ಹಾಕೊಳ್ತಾ ಇದ್ದೀನಿ. ಫಸ್ಟಿನ ಟ್ರಿಪ್ಪಲ್ಲಿ ಸ್ವಲ್ಪನೇ ಹಾಕೊಂಡಿದ್ದೆ, ಇನ್ನು ಎರಡನೇ ಟ್ರಿಪ್ಪಿಗೆ ಎಲ್ಲ ಹಾಕೊಂಡು ಖಾಲಿ ಮಾಡ್ಕೊಳ್ತೀನಿ.
ಮ ಕಾಲು ಕಾಲು ಮ ಮ ಕಾಲು
ಹ್ಞೂ, ಕಾಳು ನಾನು ಶೇಂಗಾ ಪುಡಿ ಚಟ್ನಿ ಮಾಡೋಣ ಅಂತೇಳಿ ಶೇಂಗಾ ಇತ್ತು, ಅದನ್ನ ಬ ಒಡ್ಕೊಳ್ತಾ ಇದ್ದೀನಿ. ಅವನು ಅದು ಮಾತಾಡ್ತಾ ಇದ್ದಾನೆ, ನಿಮಗೆ ಡಿಸ್ಟರ್ಬ್ ಆಗ್ತಾಯಿದ್ರೆ ಸಾರಿ. ಇನ್ನು ನಮ್ಮ ಮನೆಯವರು ಪಾಪ ಬಂದರು ನೋಡಿ, ಅಲ್ಲಿ ಅವರಿಗೆ ಚೆನ್ನಾಗಿತ್ತಂತೆ ಪಕೋಡ, ತಿಂತಾ ಇದ್ದಾರೆ ಇಬ್ರು. ಇನ್ನು ನೋಡಿ ಅವರಿಗೆ ಊಟಕ್ಕೆ ಹಾಕ್ಕೊಟ್ಟೆ ಅನ್ನ ದಾಲ್ ಮತ್ತು ಪಕೋಡ. ಇನ್ನು ನಾನು ಕೂಡ ಹಾಕ್ಕೋಬೇಕು, ಇದು ಲಾಸ್ಟ್ ಇಬ್ಬೆ. ಇನ್ನು ನಮ್ಮ ಪಾಪು ಚಂದ ತಿಂದು ಸೂಪರ್ ಇದೆ ಅಂತ ಹೇಳಿ ಹೇಳ್ತಾ ಇದ್ದ. ಹಾಗಾಗಿ ಅಲ್ಲಿ ಹೋಗಿ ಬಂದೆ. ಅವನು ಅಮ್ಮ ಅಮ್ಮ ಅಂತ ಕರೆದು ಹೀಗೆಲ್ಲ ತೋರಿಸ್ತಾ ಇದ್ದ ಸೂಪರ್ ಅಂತ. ಇನ್ನು ಲಾಸ್ಟ್ ಟ್ರಿಪ್ಪು ಇದು ಕೂಡ ಆಯಿತು ನೋಡಿ, ಅನ್ನ ದಾಲು ಮತ್ತು ಪಕೋಡ.
ಇಲ್ಲಿ ಇಲ್ಲಿ ಮ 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 ಮ.
ಹ್ಞೂ ಹ್ಞೂ ಇನ್ನು ಅದೆಲ್ಲ ಆಗತ್ತೂ ನಾನು ಅಡುಗೆ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಆಯಿತು. ಇನ್ನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ನೋಡಿ ಅಡುಮನೆ ಬಂದೆ. ಇಲ್ಲಿ ಎಷ್ಟೆಲ್ಲ ಹಳದಿ ಇಟ್ಟಿದ್ದಾನೆ ನನ್ನ ಮಗ ಆಟದ ಸಾಮಾನು. ಇಷ್ಟ ತನಕ ನಾನು ಅಷ್ಟೆಲ್ಲ ಕೆಲಸ ಮಾಡೋಕ್ಕೆ ಬಿಟ್ಟಿದ್ದೇ ಅವನು ಹೆಚ್ಚಾತು. ಇಲ್ಲಿ ನೋಡಿ ಎಷ್ಟೆಲ್ಲ ಮಾಡಿಟ್ಟಿದ್ದಾನೆ. ಇನ್ನು ಇದನ್ನೆಲ್ಲ ತೆಗ್ದಿಟ್ಟು ಮಲಗಬೇಕು. ನಮ್ಮ ಮನೆಯವರು ಅವನ್ನ ಹಿಡ್ಕಂಡ್ರೆ ಹೀಗೇನೆ ಎಲ್ಲ ಆಟ ಸಾಮಾನೆಲ್ಲ ಮನೆ ತುಂಬ ಹರಡೋಗಿರ್ತವೆ. ಇನ್ನು ಅವನ್ನೆಲ್ಲ ತೆಗೆದು ಒಂದು ಬ್ಯಾಗಿಗೆ ತುಂಬಿ ಇಡ್ತಾಯಿದ್ದೀನಿ. ಇನ್ನು ಮಲಗೋಕ್ಕೆಲ್ಲನೂ ಕೂಡ ರೆಡಿ ಮಾಡ್ಕೋಬೇಕು. ನೋಡ್ಬೋದು ನೀವು ಇಲ್ಲಿ ಎಷ್ಟು ಆಟ ಆಡ್ತಿದ್ದಾನೆ ಅಂತ. ಇವಾಗ ಅವ್ನು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರ್ತದೆ. ನಮಗೆ ಅವ್ನು ಆ್ಯಕ್ಟಿವ್ ಆಗಿರೋ ಇದಕ್ಕೆ ಮ್ಯಾಚ್ ಮಾಡೋಕ್ಕಾಗಲ್ಲ. ನೀವೇ ನೋಡ್ತಾಯಿದ್ದೀರಲ್ಲ, ನಾನು ವೀಡಿಯೋಗೆ ರೆಕಾರ್ಡ್ ಮಾಡೋಕ್ಕೂ ಕೂಡ ಬಿಡ್ತಾಯಿಲ್ಲ ಅವನು, ಅಷ್ಟು ಆ್ಯಕ್ಟಿವ್ ಆಗಿರ್ತಾನೆ. ಅಲ್ಲಿ ನೋಡಿ, ನಾನು ಎಲ್ಲ ಎತ್ತಿಟ್ಟಿದ್ನಲ್ವ, ಮತ್ತೆ ಆ ಬ್ಯಾಗ್ನ ಇಸ್ಕೊಂಡು ಕೂತಿದ್ದಾನೆ ಆ ಮೂಲೆಯಲ್ಲಿ. ಮತ್ತೆಲ್ಲ ಹರಡೋಕ್ಕೆ ಶುರು ಮಾಡ್ತಾನೆ ಇವಾಗ. ಹೀಗೆ.
ಇನ್ನು ಇವತ್ತಿನ ಶುಕ್ರವಾರದ್ದು ಇಲ್ಲಿ ತನಕ ಆಯಿತು ಸ್ನೇಹಿತರೆ. ಇನ್ನು ನಾಳೆ ಶನಿವಾರ ಹೇಗೆಲ್ಲ ಇರುತ್ತಿನ ಏನು ನೋಡಬೇಕು. ಇನ್ನು ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತೀನಿ. ಇವಾಗ ಸ್ನೇಹಿತರೆ, ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತಾಯಿದ್ದೀನಿ. ಶನಿವಾರ ಮಾರ್ನಿಂಗ್. ಇವತ್ತು ಚಳಿ ಸಿಕ್ಕಾಪಟ್ಟೆ ಇತ್ತು, ಹಾಗಾಗಿ ಸ್ವೆಟ್ರ್ ಹಾಕೊಂಡಿದ್ದೀನಿ. ಇವತ್ತಿನ ದಿನ ಹೇಗಿತ್ತು ನೋಡೋಣ.
ಇವತ್ತು ಶನಿವಾರ ಸ್ನೇಹಿತರೆ, ಬೆಳಗ್ಗೆ ತಿಂಡಿ ಇವಾಗ ಮಾಡ್ತಾಯಿದ್ದೀನಿ, ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವಾಗ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿಗೆ ಕಾಯಿ ಚಟ್ನಿ ಮತ್ತು ಗೋಧಿ ದೋಸೆ. ಅಕ್ಕಿ ನೆನೆ ಹಾಕೋದು ನಿನ್ನೆ ಮರ್ತೋಯ್ತು. ಬೆಳಗ್ಗೆ ತಿಂಡಿ ಏನು ಮಾಡೋದು ಏನು ಮಾಡೋದು, ಬರೀ ಚಿತ್ರಾನ್ನ, ಅವಲಕ್ಕಿ, ಉಪ್ಪಿಟ್ಟು ಇಂಥದ್ದು ತಿಂದು ಬೇಜಾರಾಗಿರುತ್ತಲ್ಲ, ಆವಾಗ ಈ ಥರ ಬೇಗ ಆಗಂಥದ್ದನ್ನ ಮಾಡ್ಕೋಬೋದು. ಏನಿಲ್ಲ, ಕೊಬ್ಬರಿ ಚಟ್ನಿ ಮಾಡಿದೆ ಮತ್ತು ಈಗ ಗೋಧಿ ಹಿಟ್ಟನ್ನ ಕಲಸಿದ್ದೀನಿ. ಗೋಧಿ ಹಿಟ್ಟು ಅದಕ್ಕೆ ಒಂದು ಸ್ವಲ್ಪ ಇಷ್ಟೇ ಇಷ್ಟು ಅಕ್ಕಿ ಹಿಟ್ಟು ಹಾಕಿ ಉಪ್ಪು ಹಾಕಿ ಕಲಸಿದ್ದೀನಿ ಈ ಥರ ದೋಸೆ ಹಿಟ್ಟಿನ ಅದಕ್ಕೆ. ಅದಾದ ನಂತರ ಹಿಂಗೆ ದೋಸೆ ಹಾಕ್ಕೊಂಡ್ರೆ ಆಯಿತು, ಚೆನ್ನಾಗಿರ್ತತೆ. ಒಂದೊಂದು ಸರಿ ಬೆಳಗ್ಗೆ ತಿಂಡಿಗೆಲ್ಲನ ಬರೀ ಚಪಾತಿ ತಿಂದು ಬೇಜಾರಾಗಿರುತ್ತಲ್ವ, ಈ ಥರ ದೋಸೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅದ್ರ ಜೊತೆ ಜೋನಿ ಬೆಲ್ಲನೂ ಇದೆ. ನೋಡಿ, ಕೊಬ್ಬರಿ ಚಟ್ನಿ, ಗೋಧಿ ದೋಸೆ, ಜೋನಿ ಬೆಲ್ಲ ತಿನ್ ತಿನ್ಬೋದು ಇವತ್ತು. ಹಾಗಾಗಿ ಮಾಡಿದ್ದೀನಿ. ಇನ್ನು ಇವತ್ತಿನ ವಿಡಿಯೋ ಹೆಂಗಿರುತ್ತೆ, ಏನು ಹೇಗೆ ಹೋಗುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ. ಪಾಪು ಈಗೆದ್ದ, ಅವರಪ್ಪಾಜಿ ಅವನ ಮುಖ ತೊಳಸ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ. ನೋಡೋಣ ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ.
ಇವಾಗ ಸ್ನೇಹಿತರೆ, ದೋಸೆ ಮಾಡಲಿಕ್ಕೆ ಶುರು ಮಾಡಿದೆ. ಪಾಪು ತಕ್ಕ ಹಾಗೆ ಮಾತಾಡ್ತಾ. ಇವತ್ತಿನ ಕೆಲಸಗಳು ಸಿಕ್ಕಾಪಟ್ಟೆ ಕೆಲಸ ಇದ್ದಾವೆ. ಎಲ್ಲ ಕಡೆಯೂ ವೀಡಿಯೋ ಮಾಡೋಕ್ಕಾಗಲ್ಲ ಕೆಲವೊಂದು ಕಡೆ ಎಲ್ಲನ, ಹಾಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ಮಗ ಏನೋ ಹೇಳ್ತಾ ಇದ್ದಾನೆ, ಒಂದು ಕಡೆ ಏನೋ ಮಾತಾಡ್ತಾ. ಹಾಗೆ ನಮ್ಮ ಮನೆಯವ್ರಿಗೆ ತಿಂಡಿ ಹಾಕಿ ಕೊಡ್ತಾಯಿದ್ದೀನಿ. ಅವ್ರಿಗೆ ಬಾಡಿಗೆ ಬಂದಿದೆ ಅರ್ಜೆಂಟ್ ಅಂತೆ, ಹಾಗಾಗಿ ಬೇಗ ಬೇಗ ತಿಂಡಿನ ಮಾಡಿ ಕೊಡ್ತಾಯಿದ್ದೀನಿ. ಅವ್ರು ತಿಂದೋದ್ಮೇಲೆ ನಾನು ನಿಧಾನಕ್ಕೆ ಹಾಕ್ಕಂಡು ತಿನ್ ತಿಂದರೆ ಆಯಿತು ಅಂತ ಹೇಳಿ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಗೋಧಿ ದೋಸೆನೂ ತುಂಬಾ ಚೆನ್ನಾಗಿ ಬರ್ತಾವೆ ಸ್ನೇಹಿತರೆ. ಬರೀ ಚಪಾತಿ ತಿಂದು ಬೇಜಾರಾಗಿರುತ್ತಲ್ವ, ಹಾಗೇನೆ ಕೆಲವೊಂದು ಸರಿ ತರಕಾರಿ ಇರಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಟೆನ್ಷನ್ ಆಗಿರ್ತೈತೆ. ಅವಾಗ ಈ ಥರ ಮಾಡ್ಕೋಬೋದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ದೋಸೆ ಬರ್ತಾಯಿದೆ ಅಂತ ಹೇಳಿ. ನಮ್ಮನೆಗೆ ನಾನು ಊರಿಗೆ ಹೋಗೋದು ಅಂತೇಳಿ ಹೆಚ್ಚು ತರಕಾರಿನ ತರಿಸಿರ್ಲಿಲ್ಲ. ಹಂಗೆ ಎರಡು ದಿನ ಊರಿಗೆ ಹೋಗೋರಿದ್ವಿ, ಹಾಗಾಗಿ ಇನ್ನೇನು ಬಂದ ಮೇಲೆ ತರಿಸಿದ್ರೆ ಆಯಿತು, ಸುಮ್ಮನೆ ಹಾಳಾಗುತ್ತೆ ಅಂತೇಳಿ ನಾನು ಹಿಂಗೆ ಮಾಡ್ತಾಯಿದ್ದೀನಿ. ಒಂದೊಂದು ಟೈಮಿಗೆ ಚೆನ್ನಾಗಿರುತ್ತೆ ಈ ಥರ. ನೀವೂ ಮಾಡ್ತೀರಾ ಈ ಥರ ಗೋಧಿ ದೋಸೆನ ಏನು ಹೆಂಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಈಗ ಒಂದು ಸೈಡು ಚೆನ್ನಾಗಿ ಬೆಂದಿದ್ದಾಯಿತು, ಈಗ ಇನ್ನೊಂದು ಸೈಡ್ ತಿರುಗ್ಸಾಕೊಳ್ತಾ ಇದ್ದೀನಿ. ಹಂಚಿಗೆಲ್ಲನೂ ಕೂಡ ಇದೇ ದೋಸೆ ಏನು ಹಿಡ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ.
ಹೀಗೆ ಇನ್ನು ಇದು ನಾನು ಮನೆ ಗೋಧಿ ಹಿಟ್ಟು ಖಾಲಿಯಾಗಿತ್ತು. ಇದು ಪ್ಯಾಕೆಟ್ ಈ ಪ್ಯಾಕೆಟ್ ಹಿಟ್ಟು ಬರುತ್ತಲ್ವ, ಅದು ಮನೆ ಗೋಧಿ ಇದಾದರೆ ಇನ್ನೂ ಚೆನ್ನಾಗಿರುತ್ತೆ. ಗೋಧಿ ದೋಸೆ ಘಮ ಘಮ ಅನ್ನುತ್ತೆ. ನಾನು ಗೋಧಿ ಎಲ್ಲ ಖಾಲಿಯಾಗಿದೆ ಸ್ನೇಹಿತರೆ. ನಾನು ನಮ್ಮ ಮನೆ ಫಂಕ್ಷನ್ ಮುಗಿಯಿತು, ಗೋಧಿ, ಅಕ್ಕಿ, ಜೋಳ ಇದನ್ನೆಲ್ಲನೂ ಕೂಡ ಹಿಟ್ಟು ಮಾಡಿಸಿ ಇಟ್ಕೋಬೇಕು. ಎಲ್ಲನೂ ಖಾಲಿಯಾಗೋಗಿದೆ. ಇವಾಗ ಅಂಗಡಿಯಿಂದ ತಂದು ಮಾಡೋದೇ ಆಗ್ತೈತೆ. ಇದೊಂದು ಫಂಕ್ಷನಿಂದೆಲ್ಲ ಗಡಿಬಿಡಿ ಮುಗಿದ್ಮೇಲೆ ಗೋಧಿ ಹಿಟ್ಟೆಲ್ಲ ತಂದು ಮಾಡ್ಕೊಬೇಕು. ನೋಡಿ ಚೆನ್ನಾಗಿ ಬೆಂದಿದೆ. ಹಾಗೆ ನಮ್ಮ ಮನೆಯವರು ಅವನಿಗೆ ಪಾಪಗೂ ಕೂಡ ತಿನ್ನಿಸ್ತಾಯಿದ್ರು ಹಾಗೆ.
ಇನ್ನು ಸ್ನೇಹಿತರೆ, ನಮ್ಮ ಮನೆಯವ್ರದ್ದು ತಿಂಡಿ ಎಲ್ಲ ತಿಂದು ಆಯಿತು. ಇನ್ನು ನಾನೊಬ್ಬಳ ಹಾಕ್ಕೊಂಡು ತಿಂದರೆ ಮುಗೀತು. ಪಾಪದು ಕೂಡ ಆಯಿತು. ಅವ್ರ ಅಪ್ಪನ ಜೊತೆಗೆ ನೋಡಿದ್ರಲ್ಲ, ಆಟ ಆಡ್ತಾ ತಿಂದೇ ಬಿಟ್ಟ. ಇವಾಗ ನಾವು ಶಿವಮೊಗ್ಗದಲ್ಲಿದ್ದೀವಿ, ಹೇಳಿದ್ನಲ್ಲ ಊರಿಗೆ ಹೋಗ್ತಾಯಿದ್ದೀವಿ ಅಂತೇಳಿ ಬಂದ್ವಿ. ಇವಾಗ ರಾತ್ರಿ ಒಂದು ಏಳುವರೆ ಟೈಮ್ ಇರ್ಬೋದು. ಈ ರೀತಿಯಾಗಿ ನವಲೆಯಲ್ಲಿ ಕನ್ನಡ ಕನ್ನಡ ರಾಜ್ಯೋತ್ಸವ ಫಂಕ್ಷನ್ ಇತ್ತು. ಲಾಸ್ಟ್ ದಿನ ಅವತ್ತು ಶನಿವಾರ ಈ ಫಂಕ್ಷನ್ ಇತ್ತು. ಅದನ್ನು ನೋಡ್ತಾ ಹೊರಟ್ವಿ. ಹಾಗೆ ಒಂದು ವಿಡಿಯೋ ಕೂಡ ಮಾಡ್ಕೊಂಡೆ. ನನ್ನ ಇನ್ನೆಲ್ಲೂ ವಿಡಿಯೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಇನ್ನು ನಾಳೆ ವಿಡಿಯೋ ನಮ್ಮೂರಿಂದು, ನಮ್ಮ ಮನೆದು, ಅಲ್ಲೇ ವಿಡಿಯೋನ ಹಾಕ್ತೀನಿ. ಆ ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.